Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬಸವ ಕೇಂದ್ರದ ಶ್ರೀ ಶ್ರೀ ಬಸವ ಮರುಳಸಿದ್ದ ಮಹಾಸ್ವಾಮಿಗಳು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದ್ದಾರೆ. ಸನ್ಯಾಸತ್ವ ಸ್ವೀಕಾರ ಮಾಡಿದ ನಂತರ ಚಿಕ್ಕಮಗಳೂರಿನಲ್ಲಿರ್ತಕ್ಕಂಥ ಬಸವತತ್ವ ಪೀಠಕ್ಕೆ ಅವರು ಪೀಠಾಧಿಕಾರಿ ಆಗ್ತಾರೆ. ಪೀಠಾಧಿಕಾರಿಯಾದಂಥ ಸಂದರ್ಭದಲ್ಲಿ ಈ ಚಿನ್ಮಯಾನಂದ ಅನುಗ್ರಹ ದೀಕ್ಷೆ ಆಗಬೇಕಾಗಿತ್ತು. ಆದರೆ ಅಲ್ಲಿಯ ಆ ಸಂದರ್ಭದಲ್ಲಿ ಸರಿಯಾದ ಹಿರಿಯ ಜಗದ್ಗುರುಗಳು ಯಾರೂ ಸಂದರ್ಭಕ್ಕೆ ಒದಗದೇ ಇದ್ದಿದ್ದರಿಂದ ಅಲ್ಲಿ ಪೀಠವನ್ನು ಅಲಂಕರಿಸಿದರು, ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಅವ್ರ ಮನಸ್ಸಿನಲ್ಲಿ ಒಂದು ಕೊರಗಿತ್ತು, ಚಿನ್ಮಯಾನಂದ ದೀಕ್ಷೆ ಆಗಬೇಕು. ಚಿನ್ಮಯಾನಂದ ದೀಕ್ಷೆ ಅಂದರೆ ಒಬ್ಬ ಹಿರಿಯ ಗುರುಗಳು ತಮ್ಮ ಲಿಂಗಹಸ್ತದಿಂದ ಇನ್ನೊಬ್ಬ ಗುರುವಿಗೆ ದೀಕ್ಷೆಯನ್ನು ಮಾಡಿ ಮುಂದಿನ ದಿನದಲ್ಲಿ ನೀನು ಶಿವತತ್ವ ಪ್ರಚಾರ ಮತ್ತು ಭಕ್ತರಿಗೆ ಈ ಒಂದು ಏನು ಬಸವತತ್ವದ ವಿಚಾರಗಳನ್ನು ತಿಳಿಸುವಂಥ ಕಾರ್ಯದಲ್ಲಿ ಸಂಪೂರ್ಣ ಬಸವನೆಲೆ, ಈ ಬಸವ ಕೇಂದ್ರದಲ್ಲೇ ಒಂದು ಬಸವನೆಲೆ ಇದೆ, ಅನಾಥ ಮಕ್ಕಳಿಗೆ ಒಂದು ಆಶ್ರಯ ಕೊಡುವಂಥ ಒಂದಿದೆ. ಇಪ್ಪತ್ತು ಜನ ಇದ್ದರು, ಈಗ ನಾಲ್ಕೈದು ಜನ ಇದ್ದಾರೆ. ಕಾರಣ ಏನಂದರೆ ಇಲ್ಲಿ ಅವರಿಗೆ ವ್ಯವಸ್ಥೆ ಕೊರತೆ, ಸಾಕಷ್ಟು ಸಮಸ್ಯೆಗಳಿದೆ. ಇದನ್ನು ಪ್ರಾರಂಭ ಮಾಡಿದವರು ದಾನಪ್ಪನವರು ಅಂತ ಹಿಂದೆ ಕಾಂಟ್ರಾಕ್ಟರ್ ಆಗಿದ್ದರು. ಅವರ ಪುತ್ರ ನಾಗರಾಜ್ ಇಲ್ಲೇ ನಮ್ಮ ಜೊತೆಗಿದ್ದಾರೆ. ಅದಕ್ಕೆ ನಾವು ಈಗ ಬೇರೆ ಬೇರೆ ಸ್ಥಳಗಳನ್ನು ಹುಡುಕ್ತಾ ಇದ್ದ ಸಂದರ್ಭದಲ್ಲಿ ಸರ್ಕಾರದಿಂದ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಆ ಜಾಗವನ್ನು, ಇದು ಮಾಚನಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಸ್ಥಳವನ್ನು ಬಸವನಿಲಯಕ್ಕೆ ಕೊಟ್ಟಿದ್ದಾರೆ. ಅದರದ್ದು ಕೂಡ ಒಂದು ಸಾಂಕೇತಿಕವಾಗಿ ಅಲ್ಲಿ ಒಂದು ಕಾರ್ಯಕ್ರಮ ಆಗಬೇಕಾಗಿತ್ತು. ಆ ಕಾರಣಕ್ಕೆ ಈ ಏನು ಆಧ್ಯಾತ್ಮಿಕ ದೀಕ್ಷೆ ಆಗುತ್ತೆ, ಆ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ವ್ಯಕ್ತಪಡಿಸೋದ್ರ ಜೊತೆಗೆ ಇಲ್ಲಿ ಆ ಜಾಗ ಆ ಜಾಗದಲ್ಲೂ ಕೂಡ ಒಂದು ಒಳ್ಳೆಯ ಕಾರ್ಯ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಒಳ್ಳೆಯ ಅಭಿಪ್ರಾಯ ಮೂಡುತ್ತೆ ಮತ್ತು ಒಳ್ಳೆಯ ಚಿಂತನೆಗಳಿಗೆ ಅವರು ಆಲೋಚನೆ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ಒಂದು ಆಶಯದಿಂದ ಇದನ್ನು ಸ್ವಲ್ಪ.
ದೀಕ್ಷೆಯನ್ನು ಕೊಡೋದಕ್ಕೆ ಸುಮಾರಷ್ಟು ಹದಿನೈದು ಥರದ ದೀಕ್ಷೆಗಳಿದೆ. ಆ ದೀಕ್ಷೆಗಳಲ್ಲಿ ಗುರು ದೀಕ್ಷೆ ಇರ್ಬೋದು, ಜಂಗಮ ದೀಕ್ಷೆ ಇರ್ಬೋದು, ಸನ್ಯಾಸ ದೀಕ್ಷಾ, ಮಂತ್ರ ದೀಕ್ಷೆ, ವೈದಿಕ ದೀಕ್ಷೆ, ನಾಮ ದೀಕ್ಷೆ, ಆ ರೀತಿ ದೀಕ್ಷೆಗಳಿದೆ. ಆ ದೀಕ್ಷೆಗಳಲ್ಲಿ ಬಹಳ ಉನ್ನತವಾದ ಒಂದು ದೀಕ್ಷೆ ಅಂದರೆ ಅದು ಚಿನ್ಮಯ ಅನುಗ್ರಹ ದೀಕ್ಷೆ, ಚಿನ್ಮಯಾನುಗ್ರಹ ದೀಕ್ಷೆ ಅಂತ. ಚಿನ್ಮಯ ಅಂದರೆ ದೈವಿತ್ವ ಅಂತ, ಮೃಣ್ಮಯ ಅಂತಂದರೆ ಮಣ್ಣಿಂದ ಮಾಡಿದ್ದು ಅಂತ. ಆ ಚಿನ್ಮಯ ಅನುಗ್ರಹ ದೀಕ್ಷೆ ಅಂತಂದರೆ ಮಣ್ಣಿನಿಂದ ಪಂಚಭೂತದಿಂದ ಆಗಿರುವಂಥ ಈ ಶರೀರ, ಅದು ಬರೀ ಶರೀರವಾಗಿತ್ತು, ಅದಕ್ಕೆ ಒಂದು ದೀಕ್ಷೆಯನ್ನು ಕೊಡುವಂಥದ್ದು, ಅಂದರೆ ದೈವಿಕ ಭಾವನೆಯನ್ನು ಕೊಡುವಂಥ ಒಂದು ಈ ಕಾರ್ಯಕ್ರಮ. ಈ ದೇಹ ಅನ್ನೋದು ನಶ್ವರ. ಈ ದೇಹಕ್ಕೆ ಒಂದು ದೈವಿತ್ವವನ್ನು ಕೊಡುವಂಥ ಕಾರ್ಯ ಅಂದರೆ ಇದು ಚಿನ್ಮಯಾನುಗ್ರಹ ದೀಕ್ಷೆಯಿಂದ ಆಗ್ತದೆ. ಶೀಘ್ರವಾಗಿ ಅವರಿಗೆ ಆಗಬೇಕು ಅನ್ನೋ ಇದಕ್ಕೋಸ್ಕರ ಸುಮಾರು ವರ್ಷಗಳಿಂದ ನಮ್ಮ ಹಿರಿಯ ಗುರುಗಳೊಬ್ಬರು ಕೊಡಬೇಕು ಅಂತ ಇತ್ತು. ಹಾಗಾಗಿ ಬೆಂಕಟಕಲ್ಮಠ ಶ್ರೀಗಳು ಇದನ್ನು ದೀಕ್ಷೆಯನ್ನು ಕೊಡಲಿದ್ದಾರೆ.